ವೀಕ್ಷಕರೇ ನಮಸ್ಕಾರ. ಕಲಾಕಿರಣ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಆಶಾ ಅಂಕಿತಾ ಕಶ್ಯಪ್. ಇವತ್ತೊಂದು ಸಂಪ್ರದಾಯದ ಹಾಡನ್ನು ಹಾಡ್ ಹಾಡ್ತಾ ಇದ್ದೀನಿ. ದೇವಿಯ ಬಳಿ ವರವನ್ನು ಬೇಡಿದಂತಹ ಹಾಡು. ದೇವಿಯ ಬಳಿ ಎಷ್ಟು ವರವನ್ನು ಬೇಡ್ಕೊಂಡಂತಹ ಹಾಡುಗಳಿವೆಯೋ, ಎಷ್ಟು ಕೇಳಿಕೊಂಡ್ರೂ ಸಾಲದು. ಯಾಕೆಂದರೆ ನಮ್ಮ ಆಸೆಗಳು ಅಷ್ಟೊಂದಿರುತ್ತೆ. ಆದರೂ ಕೂಡ ಮೂಲಭೂತವಾಗಿ ನಮಗೆ ಬೇಕಾದಂತಹ ಒಂದು ಸಿರಿತನ, ಮುತ್ತೈದೆತನ ಇವುಗಳನ್ನು ನಾವು ಖಂಡಿತವಾಗಿ ದೇವಿ ಹತ್ರ ಕೇಳಿಕೊಳ್ಳೇಬೇಕಾಗತ್ತೆ. ಅಂತಹ ಒಂದು ಹಾಡು ಇದು. ವರವ ಕೊಡೆ ತಾಯಿ, ವರವ ಕೊಡೆ ತಾಯಿ, ವರವ ಕೊಡೆ ತಾಯಿ, ವರವ ಕೊಡೆ, ವರವ ಕೊಡೆ ತಾಯಿ, ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ತಾಯಿ, ವರವ ಕೊಡೆ ತಾಯಿ, ವರವ ಕೊಡೆ. ಧನಧಾನ ಭೂದಾನ ಗೋದಾನ ಕನ್ಯಾದಾನ, ಧನಧಾನ ಭೂದಾನ ಗೋದಾನ ಕನ್ಯಾದಾನ, ಸ್ಥಿರವಾಗಿ ನಡೆಯುವಂಥ ವರವ ಕೊಡೆ ತಾಯಿ, ವರವ ಕೊಡೆ ತಾಯಿ, ವರವ ಕೊಡೆ. ಕಟ್ಟಿದ ಮಾಂಗಲ್ಯ ಕರಿಮಣಿ ಕಾಸಿನ ಬಳಿ, ಕಟ್ಟಿದ ಮಾಂಗಲ್ಯ ಕರಿಮಣಿ ಕಾಸಿನ ಬಳಿ, ಸ್ಥಿರವಾಗಿ ಇರುವಂಥ ವರವ ಕೊಡೆ ತಾಯಿ, ವರವ ಕೊಡೆ ತಾಯಿ, ವರವ ಕೊಡೆ. ಮಾಳಿಗೆ ಮನೆಯಲ್ಲಿ ಜೋಡು ತೊಟ್ಟಿಲ ಕಟ್ಟಿ, ಮಾಳಿಗೆ ಮನೆಯಲ್ಲಿ ಜೋಡು ತೊಟ್ಟಿಲ ಕಟ್ಟಿ, ಜೋಗುಳ ಪಾಡುವಂಥ ವರವ ಕೊಡೆ ತಾಯಿ, ವರವ ಕೊಡೆ ತಾಯಿ, ವರವ ಕೊಡೆ ತಾಯಿ, ವರವ ಕೊಡೆ. ಸೆರಗೊಡ್ಡಿ ಬೇಡುವೆನು ವರವ ಕೊಡೆ ತಾಯಿ, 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 ವರವ ಕೊಡೆ. ಧನ್ಯವಾದಗಳು.